ಗೋಷ್ಠಿಗೆ ಎಲ್ಲ ಪತ್ರಕರ್ತ ಮಿತ್ರರನ್ನ ಸ್ವಾಗತಿಸ್ತಾ ಏನು ನಮ್ಮ ಮುಖಂಡರಾದಂಥ ಪ್ರಧಾನ ಕಾರ್ಯದರ್ಶಿಗಳು ಇಚ್ಛಿಗೆ ತಾನೆ ಡಿ ಸಿ ಸಿ ಬ್ಯಾಂಕ್ ಡೈರೆಕ್ಟರ್ ಆಗಿ ಗೆದ್ದಂಥ ರೆಡ್ಡಿ ಅವರೇ ರಘಪತ್ ರೆಡ್ಡಿ ಅವರು ಆಗಮಿಸಿದ್ದಾರೆ ನಮ್ಮ ಹಿರಿಯರು ನಮ್ಮ ಪಕ್ಷದ ಮುಖಂಡರು ಆದಂಥ ಡಾಕ್ಟರ್ ಪ್ರಕಾಶ್ ಅವರು ಆಗಮಿಸಿದ್ದಾರೆ ಹಾಗೆಯೇ ನಮ್ಮ ಹಿರಿಯರು ನಮ್ಮ ಪಕ್ಷದ ಮುಖಂಡರಾದಂಥ ನಾಗಮಂಗಲ ಶಂಕರಪ್ಪ ಅವರು ಬಂದಿದ್ದಾರೆ ಮತ್ತು ನಮ್ಮ ಪಿ ಟ್ರಾವೆಲ್ಸ್ನ ಆದಂಥ ಪ್ರಭಾಕರ್ ಅವರು ಬಂದಿದ್ದಾರೆ ಡಿ ಎ ಪಿ ಸಿ ಎಂ ಎಸ್ ಮಾಜಿ ಅಧ್ಯಕ್ಷರಾದಂಥ ನಮ್ಮ ಲಕ್ಷ್ಮೀ ಅವರು ಬಂದಿದ್ದಾರೆ ಹಾಗೆಯೇ ನಮ್ಮ ಕಾರ್ಯದರ್ಶಿಗಳು ನಮ್ಮ ಇಲ್ಲದಂಥ ಅಶೋಕ್ ಅವರು ಬಂದಿದ್ದಾರೆ ಹರೀಶ್ ಅವರು ಬಂದಿದ್ದಾರೆ ಮತ್ತು ಮಂಜುರವರು ಬಂದಿದ್ದಾರೆ ಎಲ್ರಿಗೂ ನಿಮಗೆ ಪರವಾಗಿ ನಮ್ಮ ಅವರು ಬಯಸ್ತಾ ಬಯಸ್ತ ಐವತ್ತಿನ ದಿವಸ ಈ ಪತ್ರಿಕಾಗೋಷ್ಠಿಯಿಂದ ಕರೆದಿರೋದು ಏನು ಅಂತಂದರೆ ಮುಖ್ಯವಾಗಿ ನಿನ್ನೆ ತಾನೇ ಕೌಲಿನ ಚುನಾವಣೆಗೆ ಎರಡು ಮೂರು ಕ್ಷೇತ್ರಗಳಿಂದ ಅಭ್ಯರ್ಥಿಗಳನ್ನ ಕೂಡಿ ನಾಳೆ ಪ್ರಮುಖವಾಗಿ ನಮ್ಮ ತಾಲೂಕಿನ ಜನಪ್ರಿಯ ಶಾಸ್ತ್ರ ಶ್ರೀ ಸಮೃದ್ಧಿ ಅವರ ಹುಟ್ಟುಹಬ್ಬ ಆಚರಣೆ ಇದೆ ಈ ಆಚರಣೆಗೆ ತಮ್ಮನ್ನೆಲ್ಲ ಆಹ್ವಾನಿಸಬೇಕು ಅನ್ನೋ ಒಂದು ಮೇರೆಗೆ ಮತ್ತು ನಮ್ಮ ಪಕ್ಷದ ಮುಖಂಡರು ಮತ್ತು ಹಿರಿಯರೆಲ್ಲ ಕೂಡ ಈ ಒಂದು ಹುಟ್ಟುಹಬ್ಬಕ್ಕೆ ಆಹ್ವಾನಿಸಬೇಕು ಅನ್ನೋ ಒಂದು ರೀತಿ ನಿಟ್ಟಿನಲ್ಲಿ ತಮ್ಮ ಈ ಪತ್ರಿಕಾಗೋಷ್ಠಿಯನ್ನು ಕಲಿದ್ದೀವಿ ಸಮೃದ್ಧಿ ಮಂಜುನಾಥ್ರವರು ಬೆಳಗ್ಗೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ನಂತರ ತಮ್ಮ ಗೃಹ ಕಚೇರಿಯ ಒಂದು ಇಂದಿರಾ ಕ್ಯಾಂಟೀನನ್ನು ಉದ್ಘಾಟನೆ ಮಾಡಿ ಈಗ ಇಂದಿರಾ ಕ್ಯಾಂಟೀನ್ ಅಂತಂದ್ರೆ ಒಂದು ಆಸ್ಪೆಷಿಯಸ್ ಡೇ ಒಂದು ಒಳ್ಳೆಯ ದಿನ ಇವತ್ತು ಮುಳುಭಾಗದ ಜನತೆಗೆ ಒಂದು ಕೊಡುಗೆ ಕೊಡಬೇಕು ಅಂತೇಳಿ ಇಂದಿರಾ ಕ್ಯಾಂಟೀನನ್ನು ಅವರು ಪ್ರಾರಂಭ ಮಾಡ್ತಾ ಇದ್ದಾರೆ ಹಾಗೆಯೇ ಅನೇಕ ಪೂಜೆಗಳಲ್ಲಿ ಪಾಲ್ಗೊಂಡವರು ಬಳಬಾಗಲನ್ನ ಅವರ ಸ್ವಗೃಹಕ್ಕೆ ಬರ್ತಾರೆ ಅಲ್ಲಿ ಎಲ್ಲ ನಮ್ಮ ಮುಖಂಡರ ಒಂದು ಅಭಿನಂದನೆಗಳನ್ನು ಕೂಡ ಸ್ವೀಕರಿಸಿದ್ದಾರೆ ಆ ಒಂದು ನಿಟ್ಟಿನಲ್ಲಿ ನಮ್ಮ ಪತ್ರಿಕಾ ಮುಖಾಂತರ ಎಲ್ರಿಗೂ ಗೊತ್ತಾಗಲಿ ಅಂತೇಳಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ ಮುಂದಿನ ವಿಚಾರ ಏನು ಅಂತಂದ್ರೆ ಏನು ಕೋಮಲ್ನ ಒಂದು ಈ ಚುನಾವಣೆಯಲ್ಲಿ ನಾನು ಸೇರಿ ಎಲ್ಲ ಅಭ್ಯರ್ಥಿಗಳು ನಿಂತಿದ್ದೀವಿ ನೆನ್ನೆ ನಾವು ನಮ್ಮ ನಾಮಪತ್ರವನ್ನು ಸಲ್ಲಿಸಿದ್ವಿ ಆ ಒಂದು ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದ ಸಮೃದ್ಧಿ ಮನ್ ಸಮೃದ್ಧಿ ಮಂಜುನಾಥ್ ಅವರಿದ್ದರು ಕೆ ವಿ ಶಂಕರಪ್ಪ ಅವರಿದ್ದರು ಆನಂದ್ ರೆಡ್ಡಿ ಅವರಿದ್ದರು ಮತ್ತು ಡಾಕ್ಟರ್ ಪ್ರಕಾಶ್ ಅವರಿದ್ದರು ಎಮ್ ಆರ್ ಮುರಳಿ ಅವರಿದ್ದರು ಶ್ರೀ ಶ್ರೀನಿವಾಸ ರೆಡ್ಡಿ ಅವರಿದ್ದರು ಸಾಮೇಗೌಡರು ಇದ್ದರು ಮತ್ತು ವೆಂಕಾಮ್ ಗೌಡರು ಇದ್ದರು ಶಂಕರಪ್ಪ ಮೂರಿದ್ರು ಮತ್ತು ಜಗದೀಶ್ ಹೊಲ್ಲಳ್ಳಿ ಜಗದೀಶ್ ಅವರಿದ್ದರು ನಾರಾಯಣ್ ನರಸಿಂಹ ರೆಡ್ಡಿ ಅವರಿದ್ದರು ಈ ಮುಗ ಇನ್ನೂ ಅನೇಕ ಮುಖಂಡರ ಒಂದು ಸಮ್ಮಖದಲ್ಲಿ ನಾವು ಈ ಒಂದು ನಾಮಪತ್ರವನ್ನು ಸಲ್ಲಿಸಿದ್ದೀವಿ ಇಪ್ಪತ್ತೈದನೇ ತಾರೀಕು ನಡೆಯುವಂಥ ಚುನಾವಣೆಯಲ್ಲಿ ಎಲ್ಲ ಡೆಲಿಗೇಟ್ ಮತದಾರರಲ್ಲಿ ನನ್ನ ಒಂದು ಸವನೆಯ ಮನವಿ ಏನು ಅಂತಂದರೆ ನಾನು ನನ್ನನ್ನು ಅನೇಕ ಬಾರಿ ಚುನಾಯಿಸಿದ್ದೀನಿ ನನ್ನ ಕಾರ್ಯವೈಖರಿಯನ್ನು ಕೂಡ ಇದು ನೋಡಿದ್ದೀನಿ ಅನೇಕರು ತಪ್ಪು ತಪ್ಪುದಾರಿಗೆ ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ದಾರೆ ದಯವಿಟ್ಟು ಇದು ಎಲ್ಲಿಗೂ ಗೊತ್ತಿರುವಂತ ವಿಚಾರ ನಾನು ಏನು ಅಂತ ಕೆರೆದ ಪುಸ್ತಕ ಅನ್ನ ನಾನು ಸುಮಾರು ನಲವತ್ತು ವರ್ಷಗಳಿಂದ ಮೂವತ್ತೈದು ವರ್ಷಗಳಿಂದ ವಕೀಲಿ ವೃತ್ತಿ ಮಾಡ್ಕೊಂಡು ಬಂದಿದ್ದೀನಿ ಕೋಲಾರ ವಕೀಲರ ಸಂಘದ ಅಧ್ಯಕ್ಷನಾಗಿ ಎರಡು ಸಾರಿ ಸೇವೆ ಸಲ್ಲಿಸಿದ್ದೀನಿ ಮತ್ತೆ ಒಂದು ಬಾರಿ ನನ್ನ ಒಕ್ಕೂಟದ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ದೀನಿ ಮತ್ತೆ ಮೂರು ಬಾರಿ ನಿರ್ದೇಶಕನಾಗಿ ಕೂಡ ನಾನು ಈ ಒಂದು ಸೇವೆಯನ್ನು ಮುಂದುವರಿಸಿಕೊಂಡು ಬಂದಿದ್ದೀನಿ ನಾನೇನಾದರೂ ಸರಿಯೇ ಇಲ್ಲ ಅಂತಂದ್ರೆ ಈ ತಾಲೂಕಿನ ಜನತೆ ನನ್ನ ಮೂರು ಬಾರಿ ಚುನಾಯಿಸ್ತಾ ಇದ್ದೀನಿ ಆ ಒಂದು ನಿಟ್ಟಿನಲ್ಲಿ ಜನರ ಆಶೀರ್ವಾದ ಕೋರಿ ಒಂದು ಬಾರಿ ಮೂರು ಹೋಟೆಲ್ ಸೋತಿದ್ದೀನಿ ಮೂರು ಅದು ಕೂಡ ನಮ್ಮ ಕೆಲವು ಹಿತಾಸಕ್ತಿಗಳ ಒಂದು ಇದರಿಂದ ಸೋತರೆ ಹೊರತು ಅದು ನಾನು ಸೋಲಲ್ಲ ಅದು ಕೂಡ ನನಗೆಲ್ಲದೆ ಈ ಬಾರಿ ಕೂಡ ಜನ ನನ್ನ ಕೈ ಇಳಿತಾರೆ ಡೆಲಿಗೇಟ್ಸ್ ನನ್ನ ಕೈ ಇಳಿತಾರೆ ಈ ಚುನಾವಣೆಯಲ್ಲಿ ಅಭೂತಪೂರ್ವವಾದಂತಹ ಜೈವನ್ನ ದಾಖಲಿಸ್ತಾರೆ ಅಂತೇಳಿ ಮತ್ತು ಎಲ್ರಿಗೂ ಕೂಡ ಸವಿನಯವಾಗಿ ಪ್ರಾರ್ಥನೆ ಮಾಡಿಕೊಂಡು ನನಗೆ ಮತ್ತು ನಮ್ಮ ಪಕ್ಷದ ಎಲ್ಲ ಏನು ಚುನಾವಣೆಗೆ ಸ್ಪರ್ಧಿಸಿದಾರೋ ಅವರೆಲ್ಲರಿಗೂ ಕೂಡ ಮತವನ್ನು ನೀಡಬೇಕು ಹೇಳಿ ನಮ್ಮ ಸಾಮೇಗೌಡರು ಮತ್ತೆ ಮಹಿಳಾ ಅಭ್ಯರ್ಥಿ ಇವರು ಲಕ್ಷ್ಮಿ ಪ್ರಿಯರವರು ಇವರು ಎಲ್ಲರೂ ಕೂಡ ಯಾಕಂದರೆ ಜಿಲ್ಲೆಯಲ್ಲಿ ಆಕೆ ಹೆಸರನ್ನು ಮುಂಚೂಣಿಗೆ ತಂದಿದ್ದಾರೆ ನಮ್ಮ ಜಿಲ್ಲಾ ನಾಯಕರು ಹಾಗಾಗಿ ಎಲ್ಲರಿಗೂ ಕೂಡ ಮತವನ್ನು ನೀಡಿ ಗೆಲ್ಲಿಸಬೇಕು ಹೇಳಿ ಈ ಮೂಲಕ ಪ್ರಾರ್ಥಿಸ್ತಾ ಇದ್ದೀನಿ ನಿಮ್ಮ ಎದುರಾಳಿ ಎದರಾಲಿಯಾರೆ ಸರ್ ಎದುರಾಳಿ ಅಂದ್ರೆ ಇನ್ನು ಆರ್ಗನೈಸೇಷನ್ಸ್ ಫೈನಲ್ ಆಗಿಲ್ಲ ಇದರ ಸರ್ ಇದರ ಆನ್ಸ ಮೇಲೆ ಅದು ಗೊತ್ತಾಗೋ ಎದುರಾಳಿ ಯಾರು ಅನ್ನೋದು ನಮಗೆ ಈಗ ಗೊತ್ತಿಲ್ಲ ಯಾರು ಆರ್ಗನೈಸೇಷನ್ಸ್ ಆಗ್ತಾರೆ ನೋಡಿ ಅಂತಿಮ ಪಟ್ಟಿನಲ್ಲಿ ಯಾರು ಇರ್ತಾರೋ ಅವರೇ ನಮಗೆ

ಮುಂದೆ ನಮ್ಮ ಜೊತೆಲಿ ಹಾಕಿದ್ದಾರೆ ನಮ್ಮಲ್ಲಿ ಸದ್ಯಕ್ಕೆ ಅದು ನಮ್ಮ ನಾಯಕರುಗಳು ಗೊತ್ತಿಲ್ಲ ನನಗೆ ನಾಯಕರು ಮಟ್ಟದಲ್ಲಿ ಏನಾದ್ರೂ ಮಾತುಕತೆ ಪದೇ ಆಗ್ತಾ ಇರೋದನ್ನ ಅದು ಗೊತ್ತಿಲ್ಲ ಚುನಾವಣೆಯಲ್ಲಿ ಮೈತ್ರಿ ಇದೆ ಬಿಜೆಪಿಯವರು ಮತ್ತೆ ಜೆಡಿಎಸ್ ನವರು ಯಾವಾಗ್ಲೂ ಮೈತ್ರಿ ಇದ್ದೇ ಇರುತ್ತೆ ಇಲ್ಲ ಯಾಕಂದರೆ ಬಿ ಜೆ ಯಾವುದೇ ಕಾರ್ಯಕ್ರಮದಲ್ಲಿ ನಮ್ಮ ಪತ್ರ ಬಂದಿಲ್ಲ ಈಗ ಇದು ಇದಕ್ಕೆ ಯಾವ ಥರ ಒಂದೆಲೆ ಆಗಲಿ ಈಗ ಒಂದು ಏನು ಅಂತಂದರೆ ಜಿಲ್ಲಾ ಮಟ್ಟದಲ್ಲಿ ನಮಗೆ ಒಡಂಬಡಿಕೆ ಆಗಿದೆ ಈಗ ಮಾಲೂರಿನಲ್ಲಿ ಹಾಕಿರುವಂಥ ಹೆಚ್ಕೋಟಿ ಕೃಷ್ಣಾರೆಡ್ಡಿ ಆಗಲಿ ಇನ್ನೊಬ್ರು ಆಗಲಿ ಅವರೆಲ್ಲ ಕೂಡ ಬಿ ಜೆ ಪಿಗ ನಾವು ಎನ್ ಡಿ ಎ ಮೈತ್ರಿ ಕೊಟ್ಟದ ಇದರಲ್ಲೇ ಜಿಲ್ಲಾ ಮಟ್ಟದಲ್ಲಿ ತೀರ್ಮಾನ ಆಗಿರ್ತಕ್ಕಂಥ ಹಾಗಾಗಿ ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ತೀರ್ಮಾನ ಆಗಿರ್ತಕ್ಕಂಥ ಒಡಂಬಡಿಕೆ ಇದ್ದೇ ಇಲ್ಲ ನೀವ್ ಹೇಳ್ತಾ ಅಷ್ಟೇ ಬರೋದಂದ್ರೆ ಏನು ಸಮಯ ಸಂದರ್ಭ ಅವ್ರಿಗೆ ಏನ್ ಕೆಲಸ ಇತ್ತು ಗೊತ್ತಿಲ್ಲ ಬರ್ತಾರೆ ಮುಂದಿನ ತಿಂಗಳಲ್ಲಿ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಅಲ್ಲಿ ಕೂಡ ನಮ್ಮಲ್ಲಿ ಹೊಂದಾಣಿಕೆ ಇದ್ದೇ